ನಮ್ಮ ಕಿರೀಟ ಕಾಣೆಯಾಗಲು ಹೇಗೆ ಸಾಧ್ಯ? ನಮ್ಮ ಕಿರೀಟ ನಮಗೆ ಸಿಗದೆ ಹೋದರೆ ನಾವು ಏನನ್ನು ಮಾಡುವೆವೆಂದು? ಕೊತ್ವಾಲರೇ, ನೀವು ಇಲ್ಲಿಂದ ಹೊರಡಿ ಎಂದು ನಾವು ಹೇಳಿದ ಮೇಲೂ ನೀವು...
ಮಹಾರಾಜರೇ, ನಾನು ನಿಮಗೆ ಸೂಚನೆ ನೀಡಲು ಬಂದೆ.
ಎಂತಹ ಸೂಚನೆ ನೀಡಲು ಬಂದಿರಿ?
ಮಹಾರಾಜರೇ, ಗುರುಗಳು ನಿಮ್ಮನ್ನು ಭೇಟಿ ಮಾಡಲು ಇಚ್ಛಿಸುತ್ತಿದ್ದಾರೆ.
ಒಳ್ಳೆಯದು. ಯಾವ ಕಿರೀಟ ನಮ್ಮ ದೃಷ್ಟಿಗೆ ಬೀಳುತ್ತಿಲ್ಲವೋ ಅದು ಬಹುಶಃ ಗುರುಗಳ ದಿವ್ಯ ದೃಷ್ಟಿಗೆ ಬೀಳಬಹುದು. ಪ್ರಯತ್ನ ಮಾಡಲೇಬೇಕು. ಗುರುಗಳಿಗೆ ಹೇಳಿ ನಾವು ಭೇಟಿಯಾಗುವೆವು ಎಂದು.
ಆಗಲಿ ಮಹಾರಾಜರೇ.
ಆದರೆ ಮಹಾರಾಜರೇ, ನೀವು ಆಸ್ಥಾನಕ್ಕೆ ಹೇಗೆ ಹೋಗುವಿರಿ? ಅಂದರೆ ಕಿರೀಟವಿಲ್ಲದೆ ಹೇಗೆ ಹೋಗುವಿರಿ?
ಯಾಕೆ? ತಲೆಯ ಮೇಲೆ ಕಿರೀಟವಿಲ್ಲದಿದ್ದರೆ ಅವನು ರಾಜನಲ್ಲವೇನು? ಮಹಾಮಂತ್ರಿಗಳೇ, ನಮ್ಮ ಕಿರೀಟ ನಮಗೆ ಆ ಕಳ್ಳನನ್ನು ಹಿಡಿದರೆ ಮಾತ್ರ ಸಿಗುವುದು.
ಮಹಾರಾಜರೇ,
ಅವನನ್ನು ಹಿಡಿಯುವ ಕಾರ್ಯಾಚರಣೆಯನ್ನು ಆದಷ್ಟು ಬೇಗ ಮಾಡಿ.
ಆಗಲಿ ಮಹಾರಾಜರೇ. ಸೈನಿಕರೇ, ನಡೆಯಿರಿ.
ಈ ಗುರುಗಳಿಂದ ನನಗೆ ಮರಣದಂಡನೆ ಖಾಯಮ್ಮು. ಹಗ್ಗ ಕಟ್ಟೋದೊಂದೇ ಬಾಕಿ. ಅವ್ರ ಮನೆಗೆ ನೀನೇನ್ ಮಾಡೋದಕ್ಕೆ ಹೋಗಿದ್ದೆ? ಹೇಳಕ್ ಹೋಗಿದ್ಯಾ ಇಂಥ ಹಗ್ಗ ಆದ್ರೆ ನಮ್ ಭಾವನ್ ಕುತ್ತಿಗೆಗೆ ಚೆನ್ನಾಗಿರುತ್ತೆ ಅಂತ?
ಇಲ್ಲ.
ಮತ್ತೆ ವಿಜಯನಗರದಲ್ಲಿ ಯುದ್ಧ ಶುರುವಾಗಿದ್ಯಾ? ಸಂಧಾನ ಕಾರ್ಯಕ್ಕೆ ಹೋಗಿದ್ದ?
ಇಲ್ಲ.
ಮತ್ ಯಾಕೆ ಹೋಗಿದ್ದೆ? ಯಾಕೆ ಹೋಗಿದ್ದೆ? ಏನ್ ಅವಶ್ಯಕತೆ ಇತ್ತು?
ನಾನು ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯೋಕೆ ಹೋಗ್ತೀನಿ. ನೀವೇ ಹೇಳಿ ಭಾವ, ನನಗೇನ್ ಮಾಡ್ಲಿ?
ಒಂದ್ ದೊಡ್ಡ ಕಲ್ ತಗೊಂಡ್ ಬಾ, ತಲೆ ಮೇಲೆ ಹಾಕು, ನನ್ ತಲೆ ಒಡ್ಕೊಳೋದಿತ್ತು.
ನೀವಂತೂ ನಿಮಗ್ ಸಹಾಯ ಮಾಡ್ಬೇಕು ಅಂತ ಅವ್ನು ಯಾವಾಗ್ಲೂ ನಿಮ್ ಹಿಂದೆನೇ ಇರ್ತಾನೆ. ಆದ್ರೆ ನೀವು ನಿಮ್ ಮಾತಿಂದ ನೋಯಿಸ್ತೀರಾ.
ಯಾಕೆ ಸಹಾಯ ಮಾಡ್ತಾನೆ? ಯಾವ ವೈದ್ಯರಾದ್ರೂ ಹೇಳಿದಾರ ಸಹಾಯ ಮಾಡದೇ ಇದ್ರೆ ಆರೋಗ್ಯದಿಂದ ಇರಲ್ಲ ಅಂತ?
ಅಪ್ಪ, ತೊಂದ್ರೆ ಎಷ್ಟು ಚಿಕ್ಕದಿರತ್ತೋ ಅಷ್ಟೇ ಒಳ್ಳೇದು ಅಂತಾರೆ. ಮೊದ್ಲು ಈ ಗೋವಿಂದ ಮಾವನ ತೆನಾಲಿ ಊರಿಗೆ ಕಳ್ಸು.
ಆ ಗುರುಗಳಿಂದ ಏನಾದ್ರೂ ತೊಂದ್ರೆ ಅನುಭವಿಸ್ತಾನೆ ಇರ್ತೀರಾ, ಆದ್ರೂ ಅವ್ರ ಯೋಜನೆ ಏನು ಅಂತ ಅರ್ಥ ಆಗಲ್ಲ. ಪಾಪ ನನ್ ತಮ್ಮ ಯಾವಾಗ್ಲೂ ನಿಮ್ಗೆ ಸಹಾಯ ಮಾಡ್ಬೇಕು ಅನ್ನೋ ಮನಸ್ಥಿತಿಲೇ ಇರ್ತಾನೆ. ಸ್ವಲ್ಪ ಅವನನ್ನು ಅರ್ಥ ಮಾಡ್ಕೊಳ್ಳಿ.
ಶಾರದಾ ಮಹಾತಾಯಿ, ಸ್ವತಃ ನಿನಗ್ ನೀನೇ ಹೇಳ್ಕೊತ್ಯಾ, ಅಮ್ಮನ್ಗಾಗಿಯೂ ನೀನೇ ಮಾತಾಡ್ತೀಯ, ಈಗ ತಮ್ಮನ್ಗಾಗೂ ಮಾತಾಡೋದಕ್ ಶುರು ಮಾಡಿದ್ಯಾ? ಎಲ್ಲಿ ನಿನ್ ತಮ್ಮ? ಎಲ್ಲೋದ?
ಭಾವ, ಕಲ್ಲು ಭಾವ, ನೀವೇ ಹೇಳಿದ್ರಲ್ಲ ತಲೆ ಹೊಡ್ಕೋಬೇಕು ಅಂತ. ನಿಮ್ ಪ್ರತಿ ಇಚ್ಛೆ ನನಗೆ ಆದೇಶ ಭಾವ, ಆದೇಶ. ತಗೊಳ್ಳಿ, ಹೊಡ್ಕೊಳ್ಳಿ.
ನೀನ್ ನನ್ ತಲೆ ಹೊಡಿಬೇಕು ಅಂತ ಕಲ್ ತಗೊಂಡ್ ಬಂದ್ಯಾ ಗೋವಿಂದ?
ಹೌದು. ಇಲ್ಲ, ಹೊರಗಡೆ ಇದಕ್ಕಿಂತ ದೊಡ್ಡ ದೊಡ್ಡ ಕಲ್ಗಳಿದ್ವು, ಆದ್ರೆ ನನ್ ಕೈಲಿ ಅದು ಎತ್ತಕ್ಕಾಗ್ಲಿಲ್ಲ.
ನಿನ್ಗೇನ್ ಬೇಕು ಅಂತ ಸರಿಯಾಗಿ ಹೇಳು.
ಭಾವ, ವಿಜಯನಗರಕ್ಕೆ ಬಂದಾಗಿಂದ ನಾನು ನನ್ನೆಲ್ಲ ಇಚ್ಛೆಗಳನ್ನ ತ್ಯಾಗ ಮಾಡಿದ್ದೀನಿ. ಆದ್ರೆ ಒಂದೇ ಒಂದು ಇಚ್ಛೆ ಇದೆ, ನಿಮ್ಗೆ ಹೇಗಾದ್ರೂ ಸಹಾಯ ಮಾಡ್ಬೇಕು ಅಂತ.
ಗೋವಿಂದ, ಅದು ನಿನ್ಗೆ ನನಗೆ ಸಹಾಯ ಮಾಡ್ಬೇಕು ಅನ್ನೋ ಗುಣ ಇದೆಯಲ್ಲ, ಅದು ಯಾವಾಗ ಪೂರ್ತಿಯಾಗತ್ತೆ ಅಂದ್ರೆ ನೀನು ನನಗೆ ಸಹಾಯನೇ ಮಾಡದೇ ಇರೋ ಪ್ರಯತ್ನ ಮಾಡಿದಾಗ. ನನ್ನ ಈ ಒಂದು ಮಾತು ಮರೀದೆ ನೀನು ನೆನ್ಪಲ್ಲಿಟ್ಕೊಂಡಿರು. ಯಾಕಂದ್ರೆ ನಾವೀಗ ಜೊತೆಲಿರೋದಕ್ಕೆ ಸಾಧ್ಯ ಇಲ್ಲ. ಕೇಳಿಸ್ಕೊಂಡೆ ನೀನು? ನಾನು ಇವನ್ ಜೊತೆ ಈ ಮನೇಲಿ ಇರಲ್ಲ.
ನನ್ ತಮ್ಮನ್ನ ಮನೆಯಿಂದ ಹೊರಗೆ ಹಾಕ್ತಾ ಇದ್ದೀರಾ, ಗಂಟು ಮೂಟೆನೂ ಕಟ್ತಾ ಇದ್ದೀರಾ. ಆದ್ರೆ ಒಂದ್ ವಿಷಯ ನೆನ್ಪಿಟ್ಕೊಳ್ಳಿ, ನನ್ ತಮ್ಮ ಇಲ್ಲಿ ಇರೋದಿಲ್ಲ ಅನ್ನೋದಾದ್ರೆ ನಾನು ಇರೋದಿಲ್ಲ.
ಅಯ್ಯೋ ಓ ಮಹಾತಾಯಿ, ನಿನ್ ತಮ್ಮನ್ ಭಜನೆ ಮಾಡೋದನ್ನ ಬಿಟ್ಬಿಡು. ಇಲ್ಲಿ ನೋಡು, ಈ ಗಂಟಲ್ಲಿ ನನ್ ಬಟ್ಟೆ ಮಾತ್ರ ತಗೊಂಡಿದ್ದೀನಿ. ಯಾಕೆಂದ್ರೆ ನಾನು ಯಾವ ಕೆರೆ ಮೀನಾಗಿದ್ದೀನಿ ಅಂದ್ರೆ ನನ್ನನ್ನು ಹಿಡಿಯೋದಕ್ಕೆ ಗುರುಗಳು ಹೊರಗೆ ಬಲೆ ಹಾಕಿದ್ದಾರೆ. ಇಲ್ಲಿ ನೋಡಿದ್ರೆ ಇವನು ಮೊಸಳೆ ತರ ಬಾಯ್ ತೆಕ್ಕೊಂಡು ಕೂತಿದ್ದಾನೆ.
ಓಹ್, ನೀವಿದನ್ನ ಯಾಕೆ ಮೊದ್ಲೇ ಹೇಳಲಿಲ್ಲ? ನಿಮ್ಗಂತೂ 3 ತಿಂಗಳು ಚಿಟ್ಕೆ ಹೊಡೆದ್ರಲ್ಲಿ ಹೊರಟೋಗುತ್ತೆ. 3 ತಿಂಗಳು ನಿಮ್ ಜೊತೆಗಿರ್ಬೇಕಾದ್ ಗಂಟು ಮೂಟೆನ್ ಸ್ವಲ್ಪ ನೋಡೋಣ, ಏನಾದ್ರೂ ತಗೊಳೋದನ್ನ ಮರ್ತಿದ್ದೀರಾ ಅಂತ. ಇವನಿಗೆ ಲಂಗೋಟಿ ಮರ್ತ್ ಹೋಗೋ ಅಭ್ಯಾಸ ಇದೆ, ಅದನ್ ಸ್ವಲ್ಪ ನೋಡು. ಹಾ ಅಮ್ಮ,
ಆದ್ರೆ ಯಾವ ಅವಶ್ಯಕತೆನೂ ಇಲ್ಲ, ಲಂಗೋಟಿ ಇದೆ ಇದೆ.
ನೀನ್ ಮೊದ್ಲೇ ಹೊರಟು ಹೋಗಿದ್ರೆ, 3 ತಿಂಗಳು ಕಳ್ಕೊಂಡು ತಿರುಗಿ ಬಂದಿದ್ರೆ ಈ ಸ್ಥಿತಿ ನಿನಗ್ ಬರ್ತಿರ್ಲಿಲ್ವಲ್ಲ, ನಮ್ಗೂ ಈ ತಲೆನೋವೆಲ್ಲ ಇರ್ತಿರ್ಲಿಲ್ಲ. ಸರಿ ಹೇಳಿದ್ರಿ ಅಮ್ಮ.
ಪಾಪ ಅಪ್ಪ ಮನೆಯಿಂದ ಹೊರಡ್ಬೇಕಾದ್ರೂನು ಸಪ್ಪಗೆ ಹೋಗ್ತಾ ಇದಾರೆ.
ಗುರುಗಳೇ ನೋಡಿ, ಅದೇನಂದ್ರೆ ಪ್ರತಿ ಬಾರಿ ನಿಮ್ಗೆ ಅವಕಾಶ ಬರುತ್ತೆ, ಅದ್ ಮೋಸ ಮಾಡತ್ತೆ, ಹಾಗೆ ಹೊರಟು ಹೋಗುತ್ತೆ.
ಆದರೆ ಗುರುಗಳೇ, ಈ ಅವಕಾಶ ನಿಮಗೆ ಕೊನೆಯ ಅವಕಾಶ. ಈ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಈ ಬಾರಿ ಪಂಡಿತ ರಾಮಕೃಷ್ಣರನ್ನು ಸರಿಯಾಗಿ ಸಿಕ್ಕಿ ಹಾಕಿಸಿ.
ಮುಚ್ಚರ ಬಾಯಿ, ಸುಮ್ಮನೆ ನೋಡ್ತಾ ಹೋಗಿ ನಾವೇನ್ ಮಾಡ್ತೀವಿ ಅಂತ. ಪಂಡಿತ ರಾಮಕೃಷ್ಣನ್ ಕತೆ ಮುಗೀತು. ಹಾ, ನಮ್ಮ ಮಾತನ್ನ ಮಹಾರಾಜರೇನಾದರೂ ಕೇಳದೆ ಹೋದ್ರೆ ಇದೇ ಆಸ್ಥಾನದಲ್ಲೇ ಉಪವಾಸ ಸತ್ಯಾಗ್ರಹ ಕೂತ್ಕೋತೀವಿ.
ಗುರುಗಳೇ, ಮಹಾರಾಜರು ಬಂದರು.
ಗುರುಗಳೇ, ಮಹಾರಾಜರು ಬಂದ್ರು.
ಪ್ರಣಾಮಗಳು ಮಹಾರಾಜರೇ.
ಗುರುಗಳೇ, ಇದೇನಾಗುತ್ತಿದೆ? ನಮ್ಮ ಅರಮನೆಯಲ್ಲಿ ಕಳ್ಳತನ ಅಲ್ಲದೆ ಇಂದು ನಮ್ಮ ಕಿರೀಟ ಕೂಡ ಕಳ್ಳತನವಾಗಿದೆ.
ತಲೆ ಮೇಲೆ ಕೂಡ್ಸ್ಕೊಂಡ ತಕ್ಷಣ ಅವರು ಕಿರೀಟ ಆಗೋದಿಲ್ಲ ಮಹಾರಾಜರೇ. ಅವನು ನಿಮ್ಮ ಕಾಲಿನ ಚಪ್ಪಲಿಯ ಕೆಳಗೆ ಇರುವುದಕ್ಕೂ ಸಮ ಅಲ್ಲ.
ನೀವು ಯಾರ ಬಗ್ಗೆ ಹೇಳುತ್ತಿದ್ದೀರಿ?
ಪಂಡಿತ ರಾಮಕೃಷ್ಣನ ಬಗ್ಗೆ. ಅವ್ರು ಇಲ್ಲೇ ಇದ್ದಾರೆ.
ಮತ್ತೆ ಪಂಡಿತ ರಾಮಕೃಷ್ಣರು? ಗುರುಗಳೇ, ಸದಾ ರಾಮ ರಾಮ ಎನ್ನುತ್ತಿರುತ್ತೀರಲ್ಲ, ಅವರೀಗ ದೇಶಭ್ರಷ್ಟರಾಗಿದ್ದಾರೆ.
ಇಲ್ಲ ಮಹಾರಾಜರೇ, ಅವ್ರು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾನೆ. ಅವ್ರ ಮನೆಯಲ್ಲೇ ಬಚ್ಚಿಟ್ಕೊಂಡಿದ್ದಾನೆ.
ಅವರು ಹೋಗಿದ್ದಾರೆ.
ಹೋಗಿಲ್ಲ, ಹೋಗಿಲ್ಲ.
ಹೋಗಿದ್ದಾರೆ. ಆಗಲಿ ಗುರುಗಳೇ, ಈಗೊಂದು ಕೆಲಸ ಮಾಡೋಣ. ಅವರು ಇದ್ದಾರೋ ಇಲ್ಲವೋ ಎಂದು ಪರೀಕ್ಷಿಸಿ ನೋಡೋಣ.
ಆಗ್ಲಿ ಮಹಾರಾಜರೇ,
ನಾವು, ನೀವು ಮತ್ತು ಮಹಾಮಂತ್ರಿಗಳು ಮೂವರು ಅವರ ಮನೆಗೆ ಹೋಗೋಣ.
ಖಂಡಿತ ಮಹಾರಾಜರೇ.
ಬನ್ನಿ.
ಲಾಮ, ನನ್ ಗಂಟೆ ತಲ್ಲೋದಕ್ ಮಲಿಬೇಡ.
ನೀವ್ ಇವನ್ ಗಂಟೆ ಬಗ್ಗೆ ಯಾವಾಗ ಯೋಚನೆ ಮಾಡ್ಬೇಕು ಅಂದ್ರೆ ಈ ಪಟ್ಟಿಲಿರೋ ಎಲ್ಲಾ ವಸ್ತು ತಗೊಂಡ್ಮೇಲೆ. ತಗೊಳ್ಳಿ.
ನನಗೆ ಗೊತ್ತಿಲ್ಲ ನಾನ್ ಮುಂದೆ ಎಲ್ಲಿರ್ತೀನಿ ಅಂತ. ಆದ್ರೆ ಇವರೆಲ್ಲ ಆಡೋದ್ ನೋಡಿದ್ರೆ ನಾನ್ ಯಾವ್ದೋ ದೇಶಕ್ಕೆ ಪ್ರವಾಸ ಹೋಗ್ತಿದ್ದೀನಿ ಅನ್ನೋ ರೀತಿ ಪಟ್ಟಿನ ತಯಾರು ಮಾಡ್ಕೊಟ್ಟಿದ್ದಾರೆ.
ಗುರುಗಳೇ, ನೀವು ಪಂಡಿತ ರಾಮಕೃಷ್ಣರನ್ನೇ ನೋಡಿದಿರಿ ಎಂಬ ವಿಶ್ವಾಸವಿದೆಯೇ?
ಮಹಾರಾಜರೇ, ಇಷ್ಟೊಂದು ಆತ್ಮವಿಶ್ವಾಸ ನಮ್ಮ ಜೀವನದಲ್ಲೇ ನಮಗಾಗಿಲ್ಲ.
ಎಲ್ಲ ತಗೊಂಡಾಯ್ತಾ? ಏನೂ ಮರ್ತಿಲ್ಲ ತಾನೆ? ಏನು ಪರವಾಗಿಲ್ಲ. ಒಂದ್ ವೇಳೆ ಏನಾದ್ರೂ ಮರ್ತ್ ಹೋಗಿದ್ರು 3 ತಿಂಗಳಲ್ವಾ, ಹೊಂದಾಣಿಕೆ ಮಾಡ್ಕೊಂಬಿಡಿ. ಅವಾಗಾದ್ರೂ ನೆನ್ಪಿರುತ್ತೆ ನೀವು ದೇಶಭ್ರಷ್ಟರು ಅಂತ.
ಶಾರದಾ ಮಹಾತಾಯಿ, ನಾನ್ ಮರ್ತೃನು ಏನು ವ್ಯತ್ಯಾಸ ಆಗಲ್ಲ. ಆದ್ರೆ ನೀವು ಮರಿಬೇಡಿ, 3 ತಿಂಗಳಾದ್ಮೇಲೆ ನಾನು ಮತ್ತೆ ಇಲ್ಲಿ ಬರ್ತೀನಿ ಅಂತ.
ಅಪ್ಪ, ಇವ್ರ್ ಹೇಳದ್ರ ಮೇಲಂತೂ ನನಗ್ ನಂಬಿಕೆ ಇಲ್ಲ. ಆದ್ರೆ ನಾನ್ ಹೇಳ್ತಾ ಇದೀನಿ ಕೇಳಿ, ನಿಮ್ಗೋಸ್ಕರ ನಾನ್ ಯಾವಾಗ್ಲೂ ಕಾಯ್ತಾ ಇರ್ತೀನಿ.
ಅಮ್ಮ, ನಾನು ಹೋಗ್ತಿದ್ದೀನಿ ಅಂತ ಬೇಜಾರ್ ಮಾಡ್ಕೊಂಡಿದ್ಯಾ?
ನೀನು 3 ತಿಂಗಳು ಹೊರಟು ಹೋದ್ರೆ ನಾವು 3 ತಿಂಗಳು ಆರಾಮಾಗಿ ಶಾಂತಿಯಿಂದ ಯಾವುದೇ ತೊಂದರೆ ಇಲ್ಲದೆ ಹೇಗಿರೋದು? ಅಭ್ಯಾಸ ಇಲ್ಲ ಅಲ್ವಾ, ಅದಕ್ಕೆ ಭಯ ಆಗ್ತಾ ಇದೆ.
ಮಹಾರಾಜರೇ, ಪಂಡಿತ ರಾಮಕೃಷ್ಣರು ಮನೆಯಲ್ಲಿರುತ್ತಾರೆಂದು ನನಗೆ ಅನಿಸುತ್ತಿಲ್ಲ. ನಮಗೆ ತಿಳಿದ ಹಾಗೆ ಅವರು ವಿಜಯನಗರದಿಂದ 3 ತಿಂಗಳ ಕಾಲ ಹೊರಗಿದ್ದಾರೆ. ಗುರುಗಳು ಉಪಸ್ಥಿತರಿದ್ದಾರಲ್ಲ, ಗುರುಗಳನ್ನು ಕೇಳಿ.
ಮಹಾರಾಜರೇ, ಅವನು ಹೊರಡುವಾಗಲೇ ನನಗೆ ಸಂದೇಹವಿತ್ತು, ಅವನು ಇಷ್ಟೊಂದು ನಾಟಕ ಮಾಡುತ್ತಿದ್ದಾನೆಂದರೆ ಅವನು ಖಂಡಿತ ಎಲ್ಲಿ ಹೋಗುವುದಿಲ್ಲ ಎಂದು. ಆದ್ದರಿಂದಲೇ ನಮ್ಮ ದೃಷ್ಟಿಯನ್ನ ಅವನ ಮನೆಯ ಸುತ್ತಮುತ್ತಲೇ ಇರಿಸಿದ್ದೆವು. ಈಗ ತಾವು ಸ್ವತಃ ನೋಡುವಿರಲ್ಲ, ಅವನು ತಮ್ಮ ಆದೇಶವನ್ನು ಹೇಗೆ ಉಲ್ಲಂಘನೆ ಮಾಡಿದ್ದಾನೆ ಎಂದು.
ಆಮೇಲೆ ಏನೇ ಆಗ್ಲಿ ದೇಶಭ್ರಷ್ಟನಾಗಿರುವ ವಿಷಯನ ಮರ್ತು ಹೋಗ್ಬೇಡ. ಈ ಸರಿ ಆದ್ರೂ ಮಧ್ಯದಲ್ಲೇ ಯಾವುದೇ ಕಾರಣಕ್ಕೂ ಬರ್ಬೇಡ. ಇದರಿಂದ ಎಲ್ರಿಗೂ ಗೊತ್ತಾಗ್ಬೇಕು ದೇಶಭ್ರಷ್ಟನಾದ್ರೆ ಈ ರೀತಿ ಶಿಕ್ಷೆ ಅನುಭವಿಸ್ಬೇಕು ಅಂತ. ಸರಿನಾ? ಈಗ ಹೊರಡು.
ರಾಮ, ಮಹಾರಾಜರೇ, ರಾಮ!
ಏನಾಯ್ತು? ಏನಾಗೋಯ್ತಿದು? ಹೊರಗಡೆ ಕಾಲ ಮತ್ತು ಯಮರಾಜ ಇಬ್ರು ನಿಂತಿದ್ದಾರೆ.
ಆಗಿದ್ದೇನು?
ಗುರುಗಳು ಸ್ವತಃ ಮಹಾರಾಜರು ಕೂಡ ಹೊರಗಡೆ ನಿಂತಿದ್ದಾರೆ.
ಎಲ್ಲಿರುವರು? ಅವರು ಮನೆಯ ಒಳಗೆ ಇದ್ದಾರೆ ಎಂದು ಹೇಳುತ್ತಿದ್ದೀರಿ, ಈಗ ಹೊರಗಿದ್ದಾರೆ ಎನ್ನುತ್ತೀರಾ?
ಇಲ್ಲ ಮಹಾರಾಜರೇ, ನಾವು ಅವನನ್ನು ಮನೆಯ ಒಳಗಡೆ ನೋಡಿದೆವು.
ಅಂದರೆ ನೀವೀಗ ಬಾಗಿಲಿನ ಹಾಗೂ ಗೋಡೆಯ ಆಚೆಯೂ ನೋಡಬಲ್ಲಿರಿ ಗುರುಗಳೇ?
ಇಲ್ಲ ಮಹಾರಾಜರೇ, ಅವರು ಸ್ವತಃ ಬಾಗಿಲನ್ನು ಮುಚ್ಚಿದರು ಎಂದು.
ಗುರುಗಳೇ, ನೀವೀಗ ಪಂಡಿತ ರಾಮಕೃಷ್ಣನನ್ನು ಹಿಡಿಯಬೇಕಾದರೆ ಎಚ್ಚರದಿಂದಿರಿ. ಬಾಗಿಲು ಬಹುಶಃ ಗಾಳಿಗೆ ಅಲುಗಾಡಿರಬೇಕು.
ಗುರುಗಳೇ, ಗುರುಗಳೇ, ಹುಷಾರಾಗಿರಿ. ಒಳಗಡೆ ಪಂಡಿತ ರಾಮಕೃಷ್ಣ ಇರಬಹುದು, ಇಲ್ದಲೇ ಇರಬಹುದು. ಆದ್ರೆ ಅಮ್ಮ ಇರ್ತಾರೆ, ಅವ್ರ ಕೋಲು ಇರುತ್ತೆ.
ಹೌದು ದನಿ.
ಇದಂತೂ ಆಗ್ಲೇಬೇಕಿತ್ತು. ನೀವು ಗಂಟು ಕಟ್ಟೋದನ್ನ ನೋಡ್ಬೇಕಿತ್ತು. ಮದ್ವೆ ಆದ ಹೊಸರಲ್ಲಿ ಅತ್ತೆ ಮನೆಗೆ ಹೋಗೋ ಸೊಸೆ ತರ ಗಂಟು ಕಟ್ತಾ ಇದ್ರು.
ಅಯ್ಯೋ ಭಗವಂತ, ಇದು ಯಾವ ಸುಳಿಯಲ್ಲಿ ಸಿಕ್ಕಾಕೊಂಡೆ? ಅಯ್ಯೋ, ಬಾಗ್ಲಂತೂ ತೆಗಿಲೇಬೇಕು.
ಸಮಸ್ಯೆ ಬಂದ್ರೆ ಎಲ್ಲಾರ್ಗೂ ಒಂದಲ್ಲ ಒಂದ್ ದಾರಿ ಸಿಗತ್ತೆ. ಆದ್ರೆ ನಿಮಗ್ ನೋಡಿ ಯಾವ ದಾರಿನೂ ಸಿಗಲ್ಲ. ಅದೇನ್ ಮಾಡ್ತೀರೋ?
ಭಾವ, ಇಷ್ಟು ದಿನ ನಾನ್ ನಿಮ್ ಹಿಂದೆ ಬರ್ತಿದ್ದೆ, ಇವತ್ತು ನೀವ್ ನನ್ ಹಿಂದೆ ಬನ್ನಿ. ಅಂದ್ರೆ ನನ್ ಹಿಂದೆ ಬಚ್ಚಿಟ್ಕೊಳ್ಳಿ. ಯೋಚನೆ ಮಾಡ್ಬೇಡಿ, ಬನ್ನಿ. ಕೆಟ್ಟ ಸಮಯದಲ್ಲಿ ಕತ್ತೆಗೂ ಪ್ರಾಮುಖ್ಯತೆ ಕೊಡ್ಬೇಕು. ಬನ್ನಿ ಬನ್ನಿ.
ಮಹಾರಾಜರೇ, ಈ ಈ ಬಾಗಿಲನ್ನು ತಟ್ಟುವುದು ಎಂದರೆ ಅಮ್ಮನ ಕೋಲನ್ನು ಸ್ವಾಗತಿಸುವುದು ಎಂದರ್ಥ. ಆದರೆ ಪರವಾಗಿಲ್ಲ, ನಾವು ಮುನ್ನುಗ್ಗುತ್ತೇವೆ.
ಕ್ಷಮೆ ಇರಲಿ ಗುರುಗಳೇ, ನೀವು ಈ ರೀತಿ ಬಾಗಿಲನ್ನು ತಟ್ಟುವಂತಿಲ್ಲ. ಮಹಾರಾಜರು ಇಲ್ಲೇ ಇದ್ದಾರೆ, ಇದು ಅವರ ಅಧಿಕಾರ.
ಖಂಡಿತ ನಿಮ್ಮ ಆಲೋಚನೆ ಚೆನ್ನಾಗಿದೆ ಮಹಾಮಂತ್ರಿಗಳೇ. ನಾವು ಬಾಗಿಲನ್ನು ತಟ್ಟುತ್ತೇವೆ.
ಬನ್ನಿ ಮಹಾರಾಜರೇ.
ಕ್ಷಮೆ ಇರಲಿ ಮಹಾರಾಜರೇ, ಆದರೆ ನೀವು ಮಹಾರಾಜರು, ನೀವು ಬೇರೆಯವರ ಮನೆಯ ಬಾಗಿಲನ್ನು ಹೇಗೆ ತಟ್ಟುತ್ತೀರಿ?
ಒಳ್ಳೆಯದು, ಇದು ಒಳ್ಳೆಯ ಆಲೋಚನೆ.
ಮಹಾರಾಜರೇ, ಇವಾಗ ಎಲ್ಲದಕ್ಕಿಂತ ಮುಖ್ಯವಾಗಿ ಬಾಗಿಲನ್ನು ನಾವು ತಟ್ಟದೇ ಇದ್ದರೆ ರಾಮಕೃಷ್ಣ ಮತ್ತೆ ತಪ್ಪಿಸಿಕೊಳ್ಳುವ ಸಾಧ್ಯತೆ ಇದೆ.
ಹೌದು ಗುರುಗಳೇ, ಇದಕ್ಕೆ ಉಪಾಯ?
ರಾಮ, ಈಗೇನು ಮಾಡುವೆ?
ಗೊತ್ತಿಲ್ಲ ಬಂದು, ಯಾವ ದಾರಿನೂ ಕಾಣಿಸ್ತಿಲ್ಲ, ಏನೂ ಹೊಳಿತನೂ ಇಲ್ಲ. ಹೇಗಾದ್ರೂ ನನ್ ಮುಖ ಕಾಣದೇ ಇರೋಂಗಿರ್ಬೇಕು.
ಬರೀ ಮುಖವನ್ನು ಮುಚ್ಚಿಕೊಳ್ಳುವುದರಿಂದ ಏನೂ ಉಪಯೋಗವಿಲ್ಲ, ಪೂರ್ತಿ ಶರೀರವನ್ನು ಮುಚ್ಚಿಕೊಳ್ಳಬೇಕು. ರಾಮ, ಯಾವುದಾದರೂ ವಸ್ತುವಿನ ರೂಪವನ್ನು ತೆಗೆದುಕೋ.
ಮೊದಲನೇ ಬಾರಿ ಜೀವನದಲ್ಲಿ ಒಂದು ಉತ್ತಮ ಸಲಹೆ ನೀಡಿದೆ ನೋಡು. ಶಾರದಾ, ಬಾಗ್ಲು ತೆಗಿಬೇಡ, ನಾನು ಬಚ್ಚಿಟ್ಕೋಬೇಕು.
ಯೋಚನೆ ಏನ್ ಮಾಡ್ತಾ ಇದೀರಾ? ಅಲ್ಮಾರಿಲಿ ಹೋಗಿ ಬಚ್ಚಿಟ್ಕೊಳ್ಳಿ.
ಇಲ್ಲ ಇಲ್ಲ ಶಾರದಾ, ಮನೆ ಬಾಗ್ಲು ತೆಗೆದ ತಕ್ಷಣ ಅಲ್ಮಾರಿ ಬಾಗ್ಲೇ ತೆಗಿತಾರೆ ಗುರುಗಳು. ನಾನು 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 ಮೇಜಾಗ್ಬಿಡ್ತೀನಿ. ನನ್ ಮೇಲೆ ಒಂದು ಬಟ್ಟೆನ ಹೊಚ್ಬಿಡು, ಅದ್ರ ಮೇಲೆ ಏನಾದ್ರೂ ಒಂದು ಇಟ್ಬಿಡು. ನಡಿ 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 ನಡಿ, ಬೇಗ ಬೇಗ ಬೇಗ.
ಈಗ ನೋಡಿದ್ರಲ್ಲ ಮಹಾಮಂತ್ರಿಗಳೇ, ಈಗ ನಾವು ಅಲ್ಲ, ಮಹಾರಾಜರಲ್ಲ, ಯಾರೂ ಬಾಗಿಲನ್ನು ತಟ್ಟದೆ ಬಾಗಿಲು ತಟ್ಟುವ ಕೆಲಸ ಮುಗಿಯಿತು.
ಅದ್ಭುತ ಗುರುಗಳೇ, ಅದ್ಭುತ, ಅಕಲ್ಪನೀಯ, ಅವಿಶ್ವಾಸನೀಯ. ನಮಗಂತೂ ನಂಬಿಕೆಯೇ ಬರುತ್ತಿಲ್ಲ. ನೀವು ಮತ್ತೊಮ್ಮೆ ಈ ರೀತಿ ಮಾಡಿ ತೋರಿಸಬಹುದಲ್ಲ?
ಮಂತ್ರಿಗಳೇ,
ಮಹಾರಾಜ್ರೇ, ನೀವಾ? ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಏನು ವಿಷಯ ಶಾರದಾ ದೇವಿ, ಬಾಗಿಲು ತೆಗೆಯಲು ಏಕಿಷ್ಟು ತಡವಾಯಿತು?
ಅದೇನು ಅಂದ್ರೆ ಪ್ರತಿಯೊಬ್ರು ಅವ್ರವ್ರ ಕೆಲಸದಲ್ಲಿ ವ್ಯಸ್ತರಾಗಿದ್ದಾರೆ, ಅದಕ್ಕೆ. ನೀವೇ ಹೊರಗಡೆ ನಿಂತಿದ್ದೀರಾ? ಒಳಗೆ ಬನ್ನಿ, ಬನ್ನಿ, ಒಳಗೆ ಬನ್ನಿ. ಹಾ ಬನ್ನಿ.
ಆಗಲಿ,
ಬನ್ನಿ ಮಹಾರಾಜರೇ, ಬನ್ನಿ. ನಾವು ಹುಡುಕುತ್ತೇವೆ ಪಂಡಿತ ರಾಮಕೃಷ್ಣ ಎಲ್ಲಿರುವನೆಂದು. ಯಾವಾಗಲೂ ಇಲ್ಲೇ ಬಚ್ಚಿಟ್ಟುಕೊಳ್ಳುತ್ತಿದ್ದ ಪಂಡಿತ ರಾಮಕೃಷ್ಣ ಇಂದು ಎಲ್ಲಿಗೆ ಹೋದ? ಪಂಡಿತ ರಾಮಕೃಷ್ಣ ಕಾಣಿಸುತ್ತಿಲ್ಲ.
ಗುರುಗಳೇ, ಯಾವಾಗ ರಾಮ ಮನೇಲಿರಲ್ವೋ ಅವಾಗ ಕಾಣಿಸಲ್ಲ. ಆ ಅಮ್ಮ ಹೇಳ್ತಾ ಇದಾರೆ, ಒಂದು ಕೋಲಿಂದ ಹೊಡೆದ್ರೆ ನೀವು ವಿಜಯನಗರದ ಗಡಿ ಆಚೆ ಹೋಗ್ತೀರಿ ಅಂತ. ಅವಾಗ ನಿಮ್ಗೆ ಅಲ್ಲಿ ರಾಮನ ದರ್ಶನ ಆಗೋ ಸಾಧ್ಯತೆ ಇದೆ ಅಂತ.
ಮಹಾರಾಜರೇ,
ಶಾಂತಿಯಿಂದಿರಿ ಗುರುಗಳೇ.
ನಮಗೆ ಗೊತ್ತಿದೆ, ಈಕೆ ವಿಚಿತ್ರ ಮಹಿಳೆ.
ಗುರುಗಳೇ, ಅನ್ಸತ್ತೆ ನೀವು ಕೈಗೆ ಬಂದಿದ್ದ ಅವಕಾಶನ ಕಳ್ಕೊಂಡ್ರಿ. ಜೊತೆಗೆ ಮಹಾರಾಜರು ವಿಶ್ವಾಸ ಕೂಡ.
ನಾವು ಗುರುಗಳು, ನಮಗೆ ಹೇಳಿಕೊಡಬೇಡ.
ಅದು ಭಾವ ಅಡ್ಗೆ ಮನೇಲೂ ಇಲ್ಲ, ಮತ್ತೆ ಅವ್ರ ಕೋಣೆಲೂ ಇಲ್ಲ.
ಹಾಗಾದರೆ ಎಲ್ಲಿರುವರು?
ಅವರು ಇಲ್ಲಿದ್ದಾರೆ.
ಇಲ್ಲೇ ಇದ್ದಾರಾ?
ಹಾ, ಅವರು ಇಲ್ಲೇ ಇದ್ದಾರೆ.
ಹೌದು, ಇಲ್ಲೇ ಇದ್ದಾನೆ.
ಇದು ಹೇಗೆ ಬಿದ್ದಿತು?
ತಲೆ ಹತ್ರ ಇಟ್ಟಿತ್ತಲ್ಲ, ಅದಕ್ಕೆ.
ಇವನ್ ಮಾತಿನ ಅರ್ಥ ಏನು ಅಂದ್ರೆ ಅದನ್ನ ಕೊನೆಲಿಟ್ಟಿತ್ತು ಅಂತ.
ಗುರುಗಳೇ, ಗುರುಗಳೇ, ಏನು ನೋಡುತ್ತಿದ್ದೀರಿ? ರಾಮಕೃಷ್ಣರು ಅದರಲ್ಲಿ ಇರುವರೇ?
ಅದನ್ನು ಇಡಿ.
ಮಹಾರಾಜರೇ, ನೀವು ಬಂದಾಗಿಂದ ನಿಂತೇ ಇದ್ದೀರಾ? ಬನ್ನಿ ಕೂತ್ಕೊಳ್ಳಿ. ಒಳಗ್ ಬಂದು ಕೂತ್ಕೊಳ್ಳಿ ಎಂದೆ. ಬನ್ನಿ ಬನ್ನಿ.
ಇಲ್ಲ, ಪರವಾಗಿಲ್ಲ.
ಯಾವುದೇ ಭೂಕಂಪ ಇಲ್ಲದೆ ಇದೇಗೆ ಅಲ್ಲಾಡುತ್ತಿದೆ?
ನಿಲ್ಲಿ ಗುರುಗಳೇ, ನಾವು ನೋಡುತ್ತೇವೆ ಅಲ್ಲೇನಿದೆ ಎಂದು.
ಆ ಚುಚ್ಚುತ್ತೆ ಚುಚ್ಚುತ್ತೆ. ಅದು ನನ್ನ ಮಾತಿನ ಅರ್ಥ ಅಂದ್ರೆ ಅದು ಯಾರಿಗಾದ್ರೂ ಚುಚ್ಚುತ್ತೆ ಅಂತ. ಅಮ್ಮ.
ಗುರುಗಳೇ, ಏನು ಮಾಡುತ್ತಿದ್ದೀರಿ?
ಹೇಳಿ ಮಹಾರಾಜರೇ.
ಪಾತಾಳಕ್ಕೆ ಹೋಗುವಿರೇನು? ಎದ್ದೇಳಿ.
ಮಹಾರಾಜರೇ, ಅದು
ನೀವು ಏನನ್ನು ಹೇಳಬೇಡಿ. ಆಗಿನಿಂದ ರಾಮಕೃಷ್ಣರ ಹಿಂದೆಯೇ ಬಿದ್ದಿದ್ದೀರಿ ನೀವು.
ಮಹಾರಾಜರೇ, ಅದು
ನೀವು ಏನನ್ನು ಹೇಳಬೇಡಿ, ನಾವು ಹೇಳುವೆವು. ನಾವು ಘೋಷಣೆ ಮಾಡುವೆವು. ಹಾಗೂ ಘೋಷಣೆ ಎಂದರೆ ನಮ್ಮ ಅರಮನೆಯಿಂದ ನಮ್ಮ ಕಿರೀಟ ಕಾಣೆಯಾಗಿದೆ. ಯಾರು ಆ ಕಳ್ಳನನ್ನು ಹಿಡಿಯುವರೋ ಹಾಗೂ ಕಿರೀಟವನ್ನು ನಮಗೆ ತಂದು ಕೊಡುವರೋ ಅವರಿಗೆ ಪುರಸ್ಕಾರ ನೀಡುವೆವು. ಏನು ಮಾಡುವೆವು ಗುರುಗಳೇ?
ಪುರಸ್ಕಾರ ಪುರಸ್ಕರಿಸುತ್ತೀರಿ?
ಪುರಸ್ಕಾರ ನೀಡುವೆವು ನಾವು. ಹೌದು. ಅಲ್ಲದೆ ಅದು ಯಾರಾದರೂ ಆಗಬಹುದು. ಅಬಾಲ ವೃದ್ಧರು, ಬುದ್ಧಿಮಾಂದ್ಯರು, ಯುವಕ ಯುವತಿಯೇ ಆದರೂ ಅವರನ್ನು ಪುರಸ್ಕರಿಸಲಾಗುವುದು. ಅವರು ವಿಜಯನಗರದವರಾದರೂ ಸರಿ, ಹೊರಗಿನವರಾದರೂ ಸರಿ, ಅವರು ದೇಶಭ್ರಷ್ಟರಾದರೂ ಸರಿಯೇ, ಉಚ್ಚಾಟಿತರಾದರೂ ಸರಿಯೇ, ಯಾರಾದರೂ ಈ ಕಾರ್ಯ ಮಾಡಬಹುದು. ಯಾರೇ ಈ ಕಾರ್ಯವನ್ನು ಮಾಡಿದರೂ ಅವರಿಗೆ ದಂಡದಿಂದ ವಿಮುಕ್ತಿ ನೀಡುವೆವು. ನಮ್ಮ ಘೋಷಣೆ ಇಲ್ಲಿಗೆ ಮುಗಿಯಿತು. ಎಲ್ಲರಿಗೂ ಘೋಷಣೆ ಅರ್ಥವಾಯಿತು ಎಂದು ಭಾವಿಸುತ್ತೇವೆ. ನಾವಿನ್ನು ಹೊರಡುತ್ತೇವೆ. ಬನ್ನಿ ಗುರುಗಳೇ.
ಆಗಲಿ ಮಹಾರಾಜರೇ.
ನನಗೆ ಏನೂ ಅರ್ಥ ಆಗ್ಲಿಲ್ಲ. ಮಹಾರಾಜರು ಪಂಡಿತ ರಾಮಕೃಷ್ಣನನ್ನು ಹಿಡಿದುಕೊಳ್ಳಲು ಬಂದರು, ಘೋಷಣೆ ಮಾಡಿ ಹೊರಟು ಹೋದರು.
ಯಾಕೆ ಗುರುಗಳೇ, ಯಾಕೆ? ಅದನ್ ಯಾಕಾದ್ರೂ ಯೋಚನೆ ಮಾಡ್ತೀರಾ? ಯೋಚನೆ ಮಾಡಿದ್ರು ನಿಮ್ಗೆ ಅರ್ಥ ಆಗಲ್ಲ.
ಮಹಾರಾಜರೇ, ಈ ಘೋಷಣೆಯನ್ನು ನೀವು ಆಸ್ಥಾನದಲ್ಲಿ ಮಾಡಬೇಕಿತ್ತು.
ಮಹಾಮಂತ್ರಿಗಳೇ, ಈ ಘೋಷಣೆಯ ಉದ್ದೇಶ ಕೇವಲ ಘೋಷಣೆಯಾಗಿರಲಿಲ್ಲ. ಈ ವಿಷಯ ಆಪ್ತರಿಗೆ ತಿಳಿಯಬೇಕಿತ್ತು. ನಮ್ಮ ನಂಬಿಕೆ ಎಂದರೆ ಈ ನಮ್ಮ ಮಾತು ನಮ್ಮ ಆಪ್ತರಿಗೆ ತಲುಪಿದೆ ಎಂದು.
ಯಾರಿಗೆ?
ಪಂಡಿತ ರಾಮಕೃಷ್ಣರಿಗೆ.
ಸತ್ತೆ.
ಆದರೆ ಮಹಾರಾಜರೇ,
ಎಲ್ಲೂ ಹೋಗಿಲ್ಲ, ಅವರ ಮನೆಯಲ್ಲೇ ಇದ್ದಾರೆ.
ನಿಮಗೆ ಹೇಗೆ ಗೊತ್ತು ಮಹಾರಾಜರೇ?
ನಾವು ಅವರ ಆಪ್ತರು, ನಮಗೆ ತಿಳಿಯಿತು. ಪಂಡಿತ ರಾಮಕೃಷ್ಣರು ಮನೆಯಲ್ಲೇ ಇದ್ದಾರೆ.